ಇದು ಉಡುಪಿ ಜಿಲ್ಲೆಯ ಶಿರ್ವ ಗ್ರಾಮ ಪಂಚಾಯತ್ನ ಬಂಟಕಲ್ ವಾರ್ಡ್ನಲ್ಲಿ ನಡೆದ ವಾರ್ಡ್ ಸಭೆಯ ವಿಶಿಷ್ಟತೆ. ಪ್ರತಿ ವರ್ಷ ಒಂದಲ್ಲ ಒಂದು ರೀತಿಯಿಂದ ವಿಶಿಷ್ಟವಾಗಿ ವಾರ್ಡ್ ಸಭೆ ನಡೆಸಲಾಗುತ್ತದೆ. ಇದು ಉಡುಪಿ ಜಿಲ್ಲೆಯ ಶಿರ್ವ ಗ್ರಾಮ ಪಂಚಾಯತ್ನ ಬಂಟಕಲ್ ವಾರ್ಡ್ನಲ್ಲಿ ನಡೆದ ವಾರ್ಡ್ ಸಭೆಯ ವಿಶಿಷ್ಟತೆ. ಪ್ರತಿ ವರ್ಷ ಒಂದಲ್ಲ ಒಂದು ರೀತಿಯಿಂದ ವಿಶಿಷ್ಟವಾಗಿ ವಾರ್ಡ್ ಸಭೆ ನಡೆಸಲಾಗುತ್ತದೆ. ಈ ಬಾರಿ ವಾರ್ಡ್ ಸಭೆಗೆ ಬಂದವರಿಗೆ ತಂಪು ಪಾನೀಯದ ಜೊತೆಗೆ ಪ್ಲಾಸ್ಟಿಕ್ ಬಳಕೆ ನಿಷೇಧ ಪ್ರೋತ್ಸಾಹಕ್ಕಾಗಿ ಬಟ್ಟೆ ಚೀಲ ನೀಡಲಾಯಿತು. ಚೀಲದ ಒಳಗಡೆ ನೀರಿನ ಬಾಟಲ್, ಬಿಸ್ಕತ್ ಮತ್ತು ವಾರ್ಡ್ನ ಮೆಸ್ಕಾಂ, ಆಂಬ್ಯುಲೆನ್ಸ್ ದೂರವಾಣಿ, ಆಶಾ ಕಾರ್ಯಕರ್ತೆಯರು ಮತ್ತು ವಾರ್ಡ್ ಸದಸ್ಯರ ಸಂಪರ್ಕ ಸಂಖ್ಯೆಗಳನ್ನು ಹೊಂದಿರುವ ಪತ್ರವನ್ನು ನೀಡಲಾಯಿತು. ಮಧ್ಯಾಹ್ನ ಊಟ ಹಾಗೂ ಮನೆಗೆ ಮರಳುವಾಗ ಚಂದದ ಗುಲಾಬಿಯ ಗಿಡವನ್ನ ನೀಡಿದರು. ಈ ಮೂಲಕ ವಾರ್ಡ್ ಸಭೆಯನ್ನ ವಿಶಿಷ್ಟವಾಗಿ ಆಯೋಜಿಸಿ ವಾರ್ಡ್ನ ಸದಸ್ಯರಿಗೆ ಅನುಕೂಲವಾಗುವಂತೆ ಮಾಡುವುದು ನಮ್ಮ ಉದ್ದೇಶ ಎಂದು ವಾರ್ಡ್ ಸದಸ್ಯ ರಾಮರಾಯ ಪಾಟ್ಕರ್ ಹೇಳಿದರು.
ಶಿರ್ವ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಂಟಕಲ್ಲು ವಾರ್ಡ್ ಸಭೆಗೆ ಇವತ್ತು ನಾವು ಇಲ್ಲಿ ಸೇರಿದ್ದೇವೆ. ವಿಶೇಷವಾಗಿ ನಮ್ಮ ಬಂಟಕಲ್ಲು ವಾರ್ಡ್ ಸಭೆ ಅಂದರೆ ಒಂದು ರೀತಿಯ ಮಾದರಿಯಾಗಿ ಮಾಡಬೇಕೆಂಬಂಥ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷ ಕೂಡ ವಾರ್ಡ್ ಸಭೆಯನ್ನು ವಿಶಿಷ್ಟ ರೀತಿಯಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಪಂಚಾಯತ್ ರಾಜ್ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಈ ಒಂದೊಂದು ವಾರ್ಡ್ ಸಭೆ ಎಂಬುವಂಥದ್ದು ಅಂಗ. ಪಂಚಾಯತ್ ಅಧಿನಿಯಮದಲ್ಲಿ ಅದು ಆ್ಯಕ್ಟ್ ಇದೆ, ವಾರ್ಡ್ ಸಭೆ ಮಾಡುವಂಥದ್ದು. ಆ ಹಿನ್ನೆಲೆಯಲ್ಲಿ ಎಲ್ಲ ವಾರ್ಡ್ ಸಭೆಗಿಂತ ಸ್ವಲ್ಪ ಭಿನ್ನವಾಗಿ ಮಾಡಬೇಕೆಂಬಂಥ ಉದ್ದೇಶವನ್ನು ಇಟ್ಕೊಂಡು ನಾವು ವಾರ್ಡ್ ಸಭೆಯನ್ನು ಮಾಡ್ತಾ ಇದ್ದೇವೆ. ಈ ಹಿಂದೆ ಜಿಲ್ಲಾ ಪಂಚಾಯತ್ ಕಾರ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿದ್ದಂಥ ಶಿವಾನಂದ ಕಪಾಸಿಯವರು ನಮ್ಮ ಇಡೀ ಒಂದು ವಾರ್ಡ್ ಸಭೆಯನ್ನು ನೋಡಿಕೊಂಡು ಶ್ಲಾಘನೆಯನ್ನು ವ್ಯಕ್ತಪಡಿಸಿದರು. ಪ್ರಿಯಾಂಕ ಮೇರಿಯವರು ಕೂಡ ನಮ್ಮ ಈ ವಾರ್ಡ್ ಸಭೆಗೆ ಬಂದವರಿದ್ದಾರೆ. ಈ ರೀತಿಯಲ್ಲಿ ಪ್ರತಿ ವರ್ಷ ಕೂಡ ನಾವು ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಈ ಸಲ ವಿಶೇಷವಾಗಿ ನಾವು ಒಂದು ಸೆಲ್ಫಿ ಪಾಯಿಂಟನ್ನು, ಯಾಕೆಂದರೆ ವಾರ್ಡ್ ಸಭೆಗೆ ಬಂದವರಿಗೆ ಒಂದು ನೆನಪಿಗೆ ಉಳಿಲಿಕ್ಕೆ, ಫೋಟೋ ತೆಗೆಯಲಿಕ್ಕೆ ಒಂದು ಅವ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಮತ್ತು ಬಂದ ಕೂಡಲೇ ತಂಪು ಪಾನೀಯದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಬಂದಂತಹ ಎಲ್ಲರಿಗೂ ಕೂಡ ಬಟ್ಟೆ ಚೀಲೆಯನ್ನು ಕೊಡ್ತಾ ಇದೆ. ಬಟ್ಟೆ ಚೀಲ ಕೊಡಲಿಕ್ಕೆ ಕಾರಣ ಇದೆ ಏನಂದರೆ, ಪ್ಲಾಸ್ಟಿಕ್ ಬಗ್ಗೆ ಒಂದು ಅವೇರ್ನೆಸ್ ಕೊಡಬೇಕು, ಪ್ಲಾಸ್ಟಿಕ್ ನಿಷೇಧದ ಬಗ್ಗೆ ಅವೇರ್ನೆಸ್ ಕೊಡಬೇಕೆಂಬ ಉದ್ದೇಶದಲ್ಲಿ ನಾವೊಂದು ಬಟ್ಟೆ ಚೀಲವನ್ನು ಪ್ರತಿ ವರ್ಷ ಕೂಡ ಬಂದ ಪ್ರತಿಯೊಬ್ಬರಿಗೂ ಕೂಡ ಕೊಡ್ತಾ ಇದ್ದೇವೆ. ಕಳೆದ ಬಾರಿ ನೂರ ತೊಂಬತ್ನಾಲ್ಕು ಜನರು ಮತದಾರರು ನಮ್ಮ ಈ ವಾರ್ಡ್ ಸಭೆಯಲ್ಲಿ ಭಾಗವಹಿಸಿದರು. ಇವತ್ತು ಕೂಡ ಅಷ್ಟೇ ನಿರೀಕ್ಷೆ ಇದೆ, ಜನರು ಈಗಾಗಲೇ ಬರ್ತಾ ಇದ್ದಾರೆ. ಮತ್ತು ಪ್ರತಿಯೊಬ್ಬರು ಕೂಡ ಹೋಗುವಾಗ ಒಂದು ನೆನಪಿಗಾಗಿ ನಾವು ಒಳ್ಳೆಯ ಒಂದು ಗುಲಾಬಿ ಗಿಡಗಳನ್ನು ಕೊಡ್ತಾ ಇದ್ದೇವೆ. ಇದನ್ನು ಲಾಸ್ಟ್ ಇಯರ್ ಕೂಡ ಕೊಟ್ಟಿದ್ದೇವೆ. ಮತ್ತು ವಾರ್ಡ್ ಸಭೆ ಆದ ಕೂಡಲೇ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಇವತ್ತಿನ ವಾರ್ಡ್ ಸಭೆಯಲ್ಲಿ ವಿಶೇಷವಾಗಿ ನಮ್ಮ ವಾರ್ಡಿನ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯ ವಿದ್ಯಾರ್ಥಿಗಳಿಗೆ ಲಾಸ್ಟ್ ಟೈಮ್ ಡಿಸ್ಟಿಂಕ್ಷನ್ ತೆಗೆದುಕೊಂಡಂಥ ಮಕ್ಕಳಿಗೆ ಹಾನರ್ ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ವಾರ್ಡ್ನಲ್ಲಿ ಸಾಧಕರು ಕೆಲವು ಮಂದಿ ಇದ್ದಾರೆ, ಅವರಿಗೆ ಕೂಡ ಹಾನರ್ ಮಾಡ್ತಾ ಇದ್ದೇವೆ. ಇದನ್ನು ನಾವು ಈ ವರ್ಷ ಅಂತ ಹೇಳಿ ಪ್ರತಿ ವರ್ಷ ಕೂಡ ನಾವು ಅವರನ್ನು ರೆಕಗ್ನೈಸ್ ಮಾಡ್ತೇವೆ. ಉದ್ದೇಶ ಇಷ್ಟೇ, ವಾರ್ಡ್ ಸಭೆ ಎಂಬುವಂಥದ್ದು ಕೇವಲ ಕಾಟಾಚಾರಕ್ಕೆ ಆಗಬಾರ್ದು. ಇದನ್ನು ಯಾವ ರೀತಿಯಲ್ಲಿ ಸುಸ್ಥಿರವಾಗಿ ಎಷ್ಟು ಒಳ್ಳೇದು ಮಾಡಿ ಮಾಡಲಿಕ್ಕೆ ಸಾಧ್ಯ ಇದೆ ಎಂಬುದನ್ನು ಇತರರಿಗೆ ಗೊತ್ತಾಗಬೇಕು. ಮತ್ತು ಇದರಿಂದ ಪ್ರೇರಣೆಯಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ನಾವು ಕೇಳ್ತೇವೆ, ನನಗೆ ವಾರ್ಡ್ ಸಭೆ ಆದದ್ದೇ ಗೊತ್ತಿಲ್ಲ, ವಾರ್ಡ್ ಸಭೆಗೆ ಯಾವಾಗ ಹೇಗೆ ಈ ರೀತಿಯ ವಿಚಾರಗಳನ್ನ ಕೇಳ್ತಾ ಇದ್ದೇವೆ. ಆದರೆ ನಮ್ಮ ಇಲ್ಲಿ ಪ್ರತಿಯೊಂದು ಮನೆಗೆ, ನಮ್ಮ ವಾರ್ಡಿನ ಪ್ರತಿಯೊಂದು ಮನೆಗೆ ವಾಟ್ಸಪ್ ಮುಖಾಂತರ ಇರ್ಬೋದು, ನಾವು ಬ್ಯಾನರ್ ಕಟ್ಔಟ್ ಮಾಡಿ ಹಾಕುವಂತ ಇರ್ಬೋದು, ವಾಯ್ಸ್ ಮೆಸೇಜ್ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಪ್ರತಿಯೊಂದು ಜನರ ಪ್ರತಿಯೊಂದು ಮನೆಗೆ ತಲುಪುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಈ ಹಿನ್ನೆಲೆ ಇವತ್ತು ನೀವು ನೋಡಿರ್ಬೋದು, ಇದು ಈಗಾಗಲೇ ಜನರು ಬರ್ತಾ ಇದ್ದಾರೆ. ಸುಮಾರು ಒಂದು ನೂರ ಎಂಬತ್ತು ನೂರ ತೊಂಬತ್ತರ ತನಕ ನಿರೀಕ್ಷೆ ಇದೆ. ಆ ನಿಟ್ಟಿನಲ್ಲಿ ಮತ್ತು ಇವತ್ತು ನಾವು ವಿಶೇಷವಾಗಿ ನಮ್ಮ ಕಾರ್ಯನಿರ್ವಹಣಾಧಿಕಾರಿ ಕೂಡ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಇದು ಶಿರ್ವಾದ ವಿಶಿಷ್ಟವಾದಂತಹ ವಾರ್ಡ್ ಸಭೆ. ಈ ಮೂಲಕವಾಗಿ ಇತರ ವಾರ್ಡ್ಗಳಿಗೂ ಮಾದರಿಯಾಗುವಂತಹ ವಾರ್ಡ್ ಸಭೆ ನಡೆಯಲಿ ಎನ್ನುವುದೇ ಇಲ್ಲಿನ ಸ್ಥಳೀಯರ ಆಶಯ.